ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಗೊತ್ತಿಲ್ದಿರ ಆ, ಒಂದು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಕರೆಕ್ಟ್ ಆಗಿ ಆ ದಸರಾ ಶುರು ಆಗೋ ದಿವಸನೇ, ಇವತ್ತೇ ಶುರು ಆಗಿದೆ, ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ. ಸೊ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಪವರ್ ಇದೆ ಈ ಸಿನಿಮಾದಲ್ಲಿ ಅಂತ ನನಗೆ ಅನಿಸ್ತಾ ಇದೆ.
ತುಂಬಾ ದಿವಸದ ನಂತರ ಥಿಯೇಟರ್ ಬರ್ತಾ ಇದ್ದೀರಾ, ರೆಸ್ಪಾನ್ಸ್?
ಓ ಸೂಪರ್ ಸೂಪರ್, ಸಕ್ಕತ್ತಾಗಿದೆ ರೆಸ್ಪಾನ್ಸ್. ಎಲ್ಲ ನನ್ನ kannada ಅಭಿಮಾನಿಗಳಿಗೆ ನಾನು ಆ, ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನನ್ನ ಸಿನಿಮಾನ ಯಶಸ್ಸು ಮಾಡಿಕೊಟ್ಟಿದ್ದಕ್ಕೆ. ಆಲ್ರೆಡಿ ಯಶಸ್ಸಾಗಿದೆ ಅಂತ ಅನ್- ಅನ್ನಿಸ್ತಾ ಇದೆ ನನಗೆ ಅವ್ರ ರೆಸ್ಪಾನ್ಸ್ ನೋಡುವಾಗ. ಯಾಕಂದ್ರೆ ಸೆಕೆಂಡ್ ಹಾಫ್ ಎಲ್ಲ ಅನು ಅಕ್ಕ ಮತ್ತೆ ರಮೇಶ್ ಸರ್ ಕ್ಯಾರಿ ಮಾಡ್ಕೊಂಡು ಹೋಗೋ ಸಿನಿಮಾನ. ಎಮೋಷನಲ್ ಇರ್ಬೋದು, ಆ ವಿಲನ್ ಇದಿರ್ಬೋದು. ಸೊ ಇನ್ನೂ ತುಂಬಾ ಜನ ಸಿನಿಮಾ ನೋಡಿಲ್ಲ. ಸೊ ಈಗಲೇ ನಾನು ಅದ್ರ ಬಗ್ಗೆ ತೀರಾ ಹೇಳೋದು ಬೇಡ. ಸಿನಿಮಾ ಬಂದು ಸಿನಿಮಾ ನೋಡ್ಬಿಟ್ಟು ಅವರ ರೆಸ್ಪಾನ್ಸ್ ಹೇಳಲಿ.
ನೀವು
ಆ, ನನಗೆ ಆ ಥರ ಅನುಭವಗಳು ಬಹಳ ನಡೆದಿದೆ. ಸೊ ಅದ್ರ ಬಗ್ಗೆ ನಾನು ಎಷ್ಟು ಪಾಸಿಟಿವ್ ಎನರ್ಜಿ ಇದೆ ಅಂತ ನಂಬ್ತೀನಿ, ಅಷ್ಟೇ ನೆಗೆಟಿವ್ ಎನರ್ಜಿ ಕೂಡ ಇದೆ ಅಂತ ನಾನು ನಂಬ್ತೀನಿ. ಸೊ ನನಗೆ ಆ ರೀತಿ ಅನುಭವ ಕೂಡ ಆಗಿದೆ ಲೈಫಲ್ಲಿ.
ಆ, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬದ ದಿನ ಶಮಿಕಾ ಪ್ರೊಡಕ್ಷನ್ಸ್ ಇಂದ ನಮ್ಮ ರಾಧಿಕಾ ಬಹಳ ಒಂದು ಅದ್ಭುತವಾದ ಸಿನಿಮಾ ಭೈರಾದೇವಿನ ನಿಮ್ಮ ಮುಂದೆ ತಂದಿದ್ದಾರೆ. ಇವತ್ತು ಬಿಡುಗಡೆ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಇತ್ತು ಶೋಗೆ. ನಾನು ನನಗೆ ಜ್ಞಾಪಕನೇ ಇಲ್ಲ, ಸುಮಾರು ಹತ್ತು ಹದಿನೈದು ವರ್ಷ ಆಗಿರ್ಬೇಕು ನಾ ಥಿಯೇಟರ್ ಬಂದು ಸಿನಿಮಾ ನೋಡಿ. ಇವತ್ತು ಬಂದು ರಾಧಿಕಾ ಜೊತೆ ಸಿನಿಮಾ ನೋಡಿದೆ, ನಿಮ್ಮೆಲ್ರ ಜೊತೆ ನೋಡಿದೆ. ಎಲ್ರು ಬಹಳ ಇಷ್ಟ ಪಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಆ, ಒಂದು ಕಲಾವಿದೆಯಾಗಿ ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದ ಪಾತ್ರವನ್ನ ಹಾಗೆ ಒಂದು ಅದ್ಭುತವಾದ ಸಿನಿಮಾವನ್ನ ರಾಧಿಕಾ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಮ್ಮೆ ಕೂಡ ಇದೆ. ನೀವೆಲ್ಲರೂ ಬಂದು ಥಿಯೇಟರ್ ಅಲ್ಲಿ ಈ ದಸರಾ ಟೈಮಲ್ಲಿ ಆ ದೇವಿ ಶಕ್ತಿ ಇರೋಂತ ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ರಮೇಶ್ ಅವರು ನನ್ನ ಜೋಡಿನ ಇಷ್ಟಪಡೋರು ಈ ಸಿನಿಮಾ ಬಂದು ನೋಡಿ, ನಿಮ್ಗೊಂದ್ ಸ್ಪೆಷಲ್ ಸರ್ಪ್ರೈಸ್ ಇರತ್ತೆ.
ಸಾಯಿಸ್ಬಿಟ್ರು ಅಂತ ಬೇಜಾರಿದ್ಯಾ?
ಸೊ ಖಂಡಿತ ಇಲ್ಲ.
ಸಾಯಿಸ್ಬಿಟ್ರು.
ಒಂದು ಸಿನಿಮಾ ಒಂದು ಸಿನಿಮಾ ಒಂದು ಪಾತ್ರ ಅಂದ್ಮೇಲೆ ಅದ್ರ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದ್ದೇ ಇರುತ್ತೆ.
ನೀವು ರಿವೀಲ್ ರಿವೀಲ್ ಮಾಡಬೇಡಿ, ಇನ್ನು ಇನ್ನು ತುಂಬಾ ಜನ ಸಿನಿಮಾ ನೋಡೋದು.
ಅದಿದ್ರೇನೆ ಮಜಾ. ಸೊ ರಮೇಶ್ ಅವರು ನಂದು ರಾಧಿಕಾದು ಏನ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಸಿನಿಮಾನಲ್ಲಿ ಖಂಡಿತ ಬಂದು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ರಾಧಿಕಾ ಅವ್ರಿಗೆ, ಅವ್ರ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ಲ ಕನ್ನಡಿಗರು ದಸರಾ ಟೈಮಲ್ಲಿ ಬಹಳ ಆ, ಧೈರ್ಯ ಇರುವಂತ ಇಂಥ ಹುಡುಗಿ ಕೈ ಹಿಡಿಬೇಕು. ಆ, ಆಕೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಪಾತ್ರಗಳು ಮಾಡುವಂತ ಅವಕಾಶ ನೀವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.